Gruhalkshmi ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ GSTಗೆಲ್ಲ ಒಳಗ ಬರುವಂಥವ್ರು ಕೆಲವೊಂದಿಷ್ಟು ಮಹಿಳೆಯರು ಅರ್ಜಿ ಹಾಕಿದ್ರು, ಸೊ ಅವನ್ನೆಲ್ಲ ರಿಜೆಕ್ಟ್ ಮಾಡಿದ್ರಿ ಅನ್ನೋ.
ಹೌದು, ಖಂಡಿತವಾಗ್ಲೂ ಮೊದಲಿನಿಂದನೂ ಕೂಡ ಏನು ನಾವು ಆಗಸ್ಟ್ನಲ್ಲಿ ಹೋದ ವರ್ಷ ಶುರು ಮಾಡಿದ್ವಿ, ಅವಾಗ್ಲಿಂದನೂ ಕೂಡ ನಾವು GST ಪೇಯಿಗೆ ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯಿಗೆ ಗೃಹಲಕ್ಷ್ಮಿ ಬರೋದಿಲ್ಲ ಅಂತ ನಾವು ಕ್ಲಿಯರ್ ಆಗಿ ಹೇಳಿದ್ದೀವಿ. ಸೊ GST ಇದ್ಕೊಂಡು ಕೆಲವು ಜನ ಮಹಿಳೆಯರು ಅರ್ಜಿಯನ್ನು ತುಂಬಿದ್ರು. ಆ ಅರ್ಜಿಯನ್ನೇ ನಾವು ತಗೊಳ್ಳೋಣ ಅಂದರೆ ಅರ್ಜಿಯನ್ನೇ ಸ್ವೀಕಾರ ಮಾಡಲಿಲ್ಲ. ನಮ್ಮ ಪೋರ್ಟಲ್ ಏನಿದೆಯಲ್ಲ, ಸೊ ಅದು ಅಂತ GST ಅಂತ ಬಂದ್ಬಿಡುತ್ತೆ. ಸೊ ಅರ್ಜಿಯನ್ನೇ ಸ್ವೀಕಾರ ಮಾಡೋದಿಲ್ಲ.
ಈ ಥರ ಎಷ್ಟು ಅರ್ಜಿ ಬಂದಿದ್ವು ಏನಾದರೂ?
ಮೋಸ್ಟ್ಲಿ ಒಂದು 10ರಿಂದ ಒಂದು 15 ಸಾವಿರದವರೆಗೂ ಈ ರೀತಿ ಅರ್ಜಿ ಬಂದಿದ್ವಿ. ಅವರಿಗೆ ಅವಾಗಲೇ ಅದನ್ನು ತತ್ಕ್ಷಣನೇ ನಮ್ಮ ಪೋರ್ಟಲ್ ಅದನ್ನು ಸ್ವೀಕಾರ ಮಾಡೋದಿಲ್ಲ, ಅದನ್ನು ತಿರಸ್ಕಾರ ಮಾಡುತ್ತೆ. ಸೊ ಒಂದು 15,000 ಜನವರೆಗೂ GST ತಗೊಳ್ಳೋರು ಅರ್ಜಿಯನ್ನು ಹಾಕಿದ್ರು, ಅವಾಗಲೇ ತತ್ಕ್ಷಣನೇ ತಿರಸ್ಕಾರ ಮಾಡುತ್ತೆ.
ಈಗ ಸಲ್ಲಿಕೆ ಮಾಡಿದ್ರಲ್ಲೂ ಈ ರೀತಿ ಯಾರಾದರೂ ಸುಳ್ಳು ಮಾಹಿತಿ ಕೊಟ್ಟು ಆ ರೀತಿ ಯಾರಾದರೂ ತಗೊಳ್ತಾ ಇರುವಂಥದ್ದು ಪ್ರಕರಣಗಳು ಬಂದಿದ್ದಾವೆ.
ಆ ರೀತಿ ಆದರೆ, ಯಾಕಂದರೆ ಕ್ಲಿಯರ್ ಆಗಿ ನಾವು ಮೆನ್ಷನ್ ಮಾಡಿದ್ದೀವಿ, GST ಪೇಯಿ ಆಗಲಿ ಇನ್ಕಮ್ ಟ್ಯಾಕ್ಸ್ ಪೇಯಿ ಆಗಲಿ ಅವರನ್ನು ಹೊರತುಪಡಿಸಿ ನಮ್ಮ ರಾಜ್ಯದಲ್ಲಿ ಸುಮಾರು 1 ಕೋಟಿ 23 ಲಕ್ಷ ಕುಟುಂಬದ ಯಜಮಾನಿಗಳಿಗೆ ನಾವು ಗೃಹಲಕ್ಷ್ಮಿಯ ಹಣ ಅಂತ ಹೇಳಿದ್ದೀವಿ. ಸೊ ಟೋಟಲ್ ನಮ್ಮ ರಾಜ್ಯದಲ್ಲಿ 1 ಕೋಟಿ 58 ಲಕ್ಷ ಕುಟುಂಬಗಳಿದ್ದಾವೆ ಟೋಟಲ್. ಅದರಲ್ಲಿ GST ಪೇಯಿ ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಪೇಯಿ ಇರ್ಬೋದು, ಶ್ರೀಮಂತರು ಇರ್ಬೋದು, ಬಡವರು ಇರ್ಬೋದು. ಸೊ ಅಂಥದ್ರಲ್ಲಿ ಈಗ ನಾವು ಈಗಾಗಲೇ 1 ಕೋಟಿ 23 ಲಕ್ಷ ಕುಟುಂಬಗಳನ್ನು ನಾವು ಕವರ್ ಮಾಡಿದ್ದೇವೆ. ಇನ್ನು ಉಳಿದಿರೋದು 27 ಲಕ್ಷ. ಸೊ ಅವರೆಲ್ಲ GST ಪೇಯಿ ಇರ್ತಾರೆ, ಇನ್ಕಮ್ ಟ್ಯಾಕ್ಸ್ದವ್ರು ಇರ್ತಾರೆ, ಶ್ರೀಮಂತರು ಇರ್ತಾರೆ. ಅದರಲ್ಲಿ ಕೆಲವು ಜನ ನಮಗೆ ಬೇಡಪ್ಪ, ಇದು ಬೇರೆಯವ್ರಿಗೆ ಅನುಕೂಲ ಆಗೋರಿಗೆ ಹೋಗಲಿ, ಅನುಕೂಲಸ್ಥರು ಬೇಡ ಅಂತ ಬಿಟ್ಟಿರ್ತಾರೆ. ಸೊ ಎಲ್ಲರನ್ನೂ ಕವರ್ ಮಾಡಿದ್ದೀವಿ. ಇವತ್ತಿನವರೆಗೂ ನಮ್ಮ ಪೋರ್ಟಲ್ ಆನೇ ಇದೆ. ಇವತ್ತೂ ಅವರು ಅರ್ಜಿ ಹಾಕ್ಬೋದು. ಯಾರು ಇನ್ಕಮ್ ಟ್ಯಾಕ್ಸ್ ಪೇಯಿ ಅಲ್ಲದಂಥವ್ರು, GST ಪೇಯಿ ಅಲ್ಲದಂಥವ್ರು, ಈ ಗೃಹಲಕ್ಷ್ಮಿ ಬೇಕು ಅನ್ನುವಂಥವ್ರು ಇವತ್ತನ್ನು, ಯಾಕಂದರೆ ಇದು ನಿರಂತರವಾಗಿ ನಡೀತಾರೆ ಅಂತ ಯೋಜನೆ. ಇವತ್ತು ಕೂಡ ಅವರು ನಮ್ಮ ಅರ್ಹತೆಗೆ ತಕ್ಕಂಥವ್ರಿದ್ರೆ ಇವತ್ತು ಅರ್ಜಿ ಹಾಕ್ಬೋದು. ಇವತ್ತು ಕೂಡ ಅವರನ್ನು ನಾವು ಮಾನ್ಯ ಮಾಡ್ತೀವಿ.
ಈಗ ಇನ್ನೂ ಕೆಲವೊಂದಿಷ್ಟು ಕಡೆ ಬಂದಿಲ್ಲ ಅನ್ನುವಂಥದ್ದು ಅದು ಒಂದಿದೆ, ಅವ್ರಿಗೇನು ಹೇಳ್ಬೇಕು? ಈಗ ಮೊನ್ನೆ ಕಂತು ಜಮಾ ಆತಲ್ಲ ಅನ್ನೋ.
ಮೊನ್ನೆ ಜೂನ್ ತಿಂಗಳದ್ದು ಜಮಾ ಆಗಿದೆ, ಪ್ರತಿಯೊಬ್ಬರಿಗೂ ಜೂನ್ ತಿಂಗಳು ಜಮಾ ಆಗಿದೆ. 80,000 ಅಂದರೆ ಏನು ಜನರಿಗೆ ತಲುಪೆಲ್ಲ. ಜೂನ್ ತಿಂಗಳದ್ದು ಕೂಡ 80,000 ಜನರಿಗೆ ತಲುಪೆಲ್ಲ. ನಾನು ಹೇಳದೆ ಪದೇ ಪದೇ ಇದು ತಾಂತ್ರಿಕ ದೋಷಗಳಾಗ್ತಾ ಇದ್ದಾವಂತ. ಆ 80,000 ಜನರದ್ದು ಕೂಡ ಈಗ ಸರಿ ಮಾಡಿದ್ದೀವಿ. ಮತ್ತು ನೆಕ್ಸ್ಟು ಜುಲೈ ಮತ್ತು ಆಗಸ್ಟ್ದು ನಿನ್ನೆನೇ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ದೀನಿ. ಜುಲೈ ಮತ್ತು ಆಗಸ್ಟದ್ದು ಕೂಡ ಇನ್ನು ಒಂದು ವಾರದೊಳಗಡೆ ಕ್ಲಿಯರ್ ಮಾಡ್ತೀವಿ.
2 ತಿಂಗಳದ್ದು.
ಹೌದು, ಒಮ್ಮೆನೇ ಹಾಕ್ತೀವಿ.